Hello, good morning. ಇವತ್ತಿನ ರೆಸಿಪಿ ಟೊಮೆಟೊ ರೈಸ್. ಹೆಂಡತಿಯರು ಅವರ ಅಮ್ಮನ ಮನೆಗೆ ಹೋದಾಗ ಗಂಡಂದಿರು ಅತಿ ಸುಲಭವಾಗಿ ಮಾಡುವ ಟೊಮೆಟೊ ರೈಸ್ ಈಗ ಮಾಡುವ ವಿಧಾನ ನೋಡೋಣ ಬನ್ನಿ. ಒಂದು ಪಾತ್ರೆಗೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ ಆದಮೇಲೆ ಒಂದು 5 ನಿಮಿಷ ಆದಮೇಲೆ ಸಣ್ಣಗೆ ಹೆಚ್ಚಿರುವ ಈರುಳ್ಳಿ ಹಾಕಬೇಕು. ಈಗ ಈರುಳ್ಳಿ ಹಾಕಿದ್ದೀನಿ. ಚೆನ್ನಾಗಿ ಬಾಳಿಸ್ಬೇಕು. ಅದೇನು ಹಸಿ ವಾಸನೆ ಹೋಗಬೇಕು. ನಿಮ್ಗೆ ಈರುಳ್ಳಿ ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು. ಸೊ ನನಗೆ ಸ್ವಲ್ಪ ಸಣ್ಣದೇ ಬೇಕಾಗಿರೋದ್ರಿಂದ ನಾನು ಚಾಪರಲ್ಲಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಈ ಈರುಳ್ಳಿ ಹಸಿ ವಾಸನೆ ಹೋಗುತ್ತಿದ್ದಂತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಒಂದು ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಸಾಂಬಾರು ಪುಡಿ, MTR sambar ಪುಡಿ, ಸ್ಪೈಸಿ ಯಾವುದೇ ಸಾಂಬಾರು ಪುಡಿ ಆದರೂ ಹಾಕೋಬೋದು, ನಿಮ್ಮ ಮನೆ ಸಾಂಬಾರು ಪುಡಿನ ಹಾಕೋಬೋದು. ಮತ್ತು ಚಿಕನ್ ಮತ್ತು ಮಟನ್ ಬಿರಿಯಾನಿ ಪೌಡರ್, ಇದು ಬ್ಲ್ಯಾಕ್ ಪೆಪ್ಪರ್ ಪೌಡರ್. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಕೊನೆಗೆ ಮೇನ್ ಇಂಗ್ರೀಡಿಯೆಂಟ್ ನಾನು ಹೇಳ್ದಂಗೆ ಟೊಮೆಟೊ ರೈಸ್ಗೆ ಟೊಮೆಟೊನೂ ಇಲ್ಲ ಅಂದ್ರೆ ಹಿಂಗೆ ಕತೆ. ಆದ್ದರಿಂದ ಕೊನೆ ಟಚಪ್ಗೆ ಟೊಮೆಟೊ ಹಾಕಬೇಕು. ಚೆನ್ನಾಗಿ ಹಂಗೆ ತಿರುಗ್ತಾ ಇರಬೇಕು ಟೊಮೆಟೊ. ಮತ್ತು ಅದೇನೋ ಮಿಶ್ರ ಮಿಕ್ಸ್ ಮಾಡಿರ್ತೀವಿ, ಅದು ಚೆನ್ನಾಗಿ ಒದಗಬೇಕು. ಅತಿ ಕಮ್ಮಿ ಟೈಮಲ್ಲಿ ಈ ನಿಮಗೆ ರೈಸ್ ಆಗುತ್ತದೆ. ಸೊ ಈಗ ಎಲ್ಲ ಟೊಮೆಟೊ ಮತ್ತು ನಾವು ಮಿಕ್ಸ್ ಈರುಳ್ಳಿ ಏನೇನು ಹಾಕ್ಕೊಂಡಿದ್ದೀವಿ ಎಲ್ಲ ಮಿಕ್ಸ್ ಆಗಿದೆ. ಇದಕ್ಕೆ ಒಂದು ಗ್ಲಾಸು ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ಹಂಗೆ ಒಂದು 2 ನಿಮಿಷ ಬೇಯಕ್ಕೆ ಬಿಡಬೇಕು. ಆ ಟೊಮೆಟೊ ಏನಿರುತ್ತೆ ಅದು ಚೆನ್ನಾಗಿ ಮೆತ್ತಗೆ ಹಾಕ್ಬಿಟ್ಟು ನಮ್ಗೆ ಅನ್ನ ಜೊತೆ ಕಲ್ಸ್ಕೊಳ್ಳೋ ಥರ ಇರಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಉಪ್ಪು ಕಡಿಮೆ ಹಾಕ್ತಿದ್ದೀನಿ, ನಮಗೆ ಅಳತೆ ಗೊತ್ತಾಗಲ್ಲ, ಸ್ವಲ್ಪ ಕಡಿಮೆ ಹಾಕ್ತಾ ಇದ್ದೀನಿ. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ ಉಪ್ಪು. ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಬೇಕು. ಅದೇನು ಟೊಮೆಟೊ ಇರುತ್ತೆ ಹಂಗೆ ಒಡೆಯಕ್ಕೆ ಟ್ರೈ ಮಾಡಿ. ಸ್ಮ್ಯಾಶರಲ್ಲಂತೂ ಮಾಡೋಕ್ಕೆ ಹೋಗ್ಬೇಡಿ, ಹಿಂಗೆ ಅದೇನು ಸೌಟ್ ಇರುತ್ತೆ ಅದರಲ್ಲೇ ಒಡ್ಕೊಳ್ಳಿ ಟೊಮೆಟೊನ. ಹಿಂಗಾಗಿದ್ದೀರನ್ನೇ ಸ್ವಲ್ಪ ಹಿಂಗೆ ದಪ್ಪ ಟೊಮೆಟೊ ಇರುತ್ತೆ, ನಾವು ಹೆಂಗೆ ಟೊಮೆಟೊ ಹೆಚ್ಕೊಂಡಿರ್ತೀವಿ, ಸ್ವಲ್ಪ ದಪ್ಪ ಹೆಚ್ಕೊಳ್ಳಿ, ಅದನ್ನು ಹೆಚ್ಕೊಳ್ಳಿ. ಈ ಮಸಾಲೆಲ್ಲ ಹಾಕ್ತಿರಾಗೇನು ಸ್ವಲ್ಪ ಟೊಮೆಟೊ ಮೆತ್ತಗಾಗುತ್ತೆ, ಆಗ ಟೊಮೆಟೊನ ಒಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸ್ಮ್ಯಾಶರಲ್ಲಿ ಟೊಮೆಟೊ ಹೊಡಿಬೇಡಿ. ನೀವು ತಿನ್ಬೇಕಾದ್ರೆ ಟೊಮೆಟೊ ಬೈಕ್ ಸಿಗಬೇಕು, ಅದೇ ಟೊಮೆಟೊ ಗೊಜ್ಜು ಅನ್ನ ಅಂತ ಹೇಳೋದು. ಅತಿ ಕಡಿಮೆ ಟೈಮಲ್ಲಿ ಮಾಡಬಹುದು. ಇವಾಗ ನೀರು ಹೀರ್ಕೋಬೇಕಾದ್ರೆ ಇದರಿಂದ ಒಂದು ಎರಡೇ ನಿಮಿಷ ತಟ್ಟೆ ಮುಚ್ಚಿ ನೀರು ಹೀರೋಕ್ಕೆ ಬಿಟ್ಬಿಡ್ಬೇಕು. ಧನ್ಯವಾದಗಳು. ಈಗೇನು ನೋಡ್ತಾ ಇದ್ದೀರಾ, ಅದನ್ನೆಲ್ಲ ಮಾಡ್ಸಿದ್ದೀನಿ. ಹಂಗೆ ಸ್ವಲ್ಪ ಕೈ ಅಲ್ಲಾಡ್ತಾ ಇರ್ಬೇಕು, ಏನಕ್ಕೆ ತಳ ಹಿಡಿಬಾರ್ದಲ್ವಾ, ಅದಕ್ಕೆ ಒಂದು ಎರಡೆರಡು ನಿಮಿಷ ಹಂಗೆ ಕೈ ಅಲ್ಲಾಡಿಸ್ತಾ ಇರಬೇಕು. ಇನ್ನೂ ಸ್ವಲ್ಪ ಟೊಮೆಟೊ ಹಂಗೆ ಇರೋದ್ರಿಂದ ಒಂದು 2 ನಿಮಿಷ ಬೇಗ, ಇನ್ನೂ 1 ನಿಮಿಷ ಎಲ್ಲ 2 ನಿಮಿಷ ಬೇಯಕ್ಕೆ ಬಿಡೋಣ. ಈ ನೀರು ಏನು ಹಾಕಿದ್ದೀವಿ ಅದು ಇಂಗಬೇಕು, ಎಲ್ಲ ಹೀರ್ಕೋಬೇಕು. ಹೀರ್ಕೊಂಡಷ್ಟು ನಿಮಗೆ ಟೇಸ್ಟ್ ಸಿಗುತ್ತೆ. ಈಗ ಇನ್ನೊಂದು 2 ನಿಮಿಷ ತಟ್ಟೆ ಮುಚ್ಚೋಣ. ಸೌಟ್ ಹಂಗೆ ಇಟ್ಕೊಂಡು ತಟ್ಟೆ ಮುಚ್ಚಬೇಕು. ಇವಾಗ ನಾನು ಫೈನಲ್ ಟಚ್ ಮಾಡಲಾಗಿದೆ. ಟೊಮೆಟೊ ರೈಸ್, ಟೊಮೆಟೊ ಗೊಜ್ಜು ರೆಡಿಯಾಗಿದೆ. ಇದನ್ನು ಬಿಳಿ ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋಣ. ಇದು ಫೈನಲ್ ಟಚ್ ಆಗಿದೆ. ಇದಕ್ಕೆ ನೀನು ಬಿಳಿ ಅನ್ನಕ್ಕೆ ನೀವು ಕಲಿಸ್ಕೊಂಡು ತಿನ್ನಬಹುದು. ನಾನು ಇನ್ನೂ ಬಿಳಿ ಅನ್ನ ಮಾಡಿಲ್ಲ. ಬಿಳಿ ಅನ್ನ ಮಾಡ್ತಿಬಿಟ್ಟು ನಿಮಗೆ ಕಲಿಸ್ಕೊಂಡು ಹೆಂಗಿರುತ್ತೆ ಅಂತ ಹೇಳ್ತೀನಿ, ಬನ್ನಿ. ಮತ್ತು ನೀವು ಅತಿ ಸುಲಭವಾಗಿ ಮಾಡಬಹುದು. ನಿಮ್ಮ ಹೆಂಡತಿಯರು ಅವರ ತವ್ರ ಮನೆಗೆ ಹೋದಾಗ ರಜೆಗೆ ಮತ್ತು ಏನು ಮಾಡೋಕ್ಕೆ ಹೋದಾಗ ಹಿಂಗೆ ಹಿಂಗೆ ಮಾಡ್ಕೊಂಡು ತಿನ್ನಬಹುದು. ಅತಿ ಸುಲಭವಾಗಿ ಮಾಡಬಹುದು. ವಿತ್ ಒಂದು 5 ನಿಮಿಷದಲ್ಲಿ ಮಾಡಬಹುದು. ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಆಗಲೇ ಹೇಳಿದ್ದೀನಿ, ಇನ್ನೊಂದು ಸರಿ ಹೇಳ್ತೀನಿ, ತಿಳ್ಕೊಳ್ಳಿ. ಧನ್ಯವಾದ.